ಹ್ಞೂ ಹ್ಞೂ
ಆ ವರ್ಷ ಹಂಗಾತ, ಈ ವರ್ಷ ಹಿಂಗಾತ, ಸುಡು ಬಿಸಿಲಾಗ ಮಳಿ ಬಂತ, ಸುಡು ಬಿಸಿಲಾಗ ಮಳಿ ಬಂತ ಮದರಂಗಿ, ನೀ ಕೊಟ್ಟ ಔಷಧ ಮಾಯಾತ.
ಸ್ಟಾಪ್ ಸ್ಟಾಪ್. ಯಪ್ಪ, ನಿನ್ನ ಹಾಡಿನ ಕಡತಕ್ಕ ಹಲ್ಲಿಲ್ಲದ ಮುದುಕ್ಯಾರ ಸ್ಟೆಪ್ ಹಾಕ್ಯಾರ ಸ್ಟಾಪ್.
ಅಲ್ಲೇ ಮದರಂಗಿ ಸ್ವಲ್ಪ ಮಾತಾಡಕ ಒಂದ್ ಇದೇ ಇರ್ತ, ಹಲ್ಲಿಲ್ಲದ ಮುದುಕಿ ಏನ್ ಸ್ಟೆಪ್ ಹಾಕ್ತಾರಲೆ. ಅವನವನು ಮೊನ್ನೆ ಗಣೇಶ ಚೌತಿ ಮೂವತ್ ಸಾವಿರ ಕೋಟಿ ಡಿಜೆ ಕರ್ಸಿದ್ರ ನಿನ್ನಂತ ಹರೇ ಹುಡುಗ್ಯಾರ ಡ್ಯಾನ್ಸ್ ಮಾಡ್ಲಿಲ್ಲ, ಮತ್ತ ಅವ್ರು ಏನ್ ಮಾಡ್ತಾರ? ಅಲ್ಲೇ ಮದ್ರಂಗಿ ಅಷ್ಟು ಖರಾಬ್ ಐತೆ ನನ್ನ ಸಾಂಗ್
ಹಂಗಲ್ಲಪ್ಪ, ಅಷ್ಟು ಮಸ್ತ್ ಐತಿಯಪ್ಪ ನಿನ್ ಸಾಂಗ್. ಮುಂದ ಕುಂದ
ಬೆಳ್ಬಿಟ್ಟೈತಿ. ಅದಕ್ಕೆ ಯಾಕೆ ಕಾಳಜಿ ಮಾಡ್ತೀಯ ಮದ್ರಂಗಿ? ಅದ್ರ ಕಾಳಜಿ ಬಿಡ, ನಾನಿದೇನಲ್ಲ ಬಹದ್ದೂರ ಬಂಟ ಮೂರ ಮುಕುಂದ. ನೋಡ್ ಮದ್ರಂಗಿ,
ಹೌದಂತ. ಹ್ಮ್ ಹ್ಮ್ ಹೇಳು ಹೇಳು.
ನೋಡ್ ಮದ್ರಂಗಿ, ನಂದ ಮಿರಿ ಮಿರಿ ಮಿಂಚು ಉದ್ದಂದ ನೇಗಿಲ ಹಾಕಿ ನಾಲ್ಕು ಫೂಟ್ ಒಳಗಿಳಿಸಿ ಹೊಡ್ಯಾಕತ್ತೀನಂದ್ರ ನನ್ನ ಕಡತಕ್ಕ ನೀನು ಹೊಲ್ದಾನ ಕರಿಕೆ ಚಟ್ ಚಟ್ ಅಂತಾವ.
ಹೌದಂತ. ಆ ಉಗಳಾಪುರ ಮಾದೇವಪ್ಪ ಹೇಳಾಕತ್ತಿದ್ದ,
ಅವೇನ್ ಹೇಳಾಕತ್ತಿದ್ನಲ್ಲಿ?
ಮುಕುಂದಂದು ಬಾಳ ಉದ್ದೈತಿ, ಬಾಳ ನೆಟ್ಟೋಗೈತಿ, ಮಿರಿ ಮಿರಿ ಮಿಂಚಾಕತ್ತೈತಿ.
ಅಲ್ಲಲ್ಲ, ನೀನ್ ಇಷ್ಟು ವರ್ಣ ಮಾಡಾಕತ್ತಿ ಅಂದ್ರ ನನಗೇನೋ ಡೌಟ್ ಬರಾಕತ್ತೈತಿ, ನೀನ ನೋಡ್ದಾರ್ಗತ್ತಿನ ನನಗ ಅನ್ಸಾಕತ್ತೈತಿ.
ಏ ನೀ ಕುಂತಿದ್ದೆ ಅಂತ ನೋಡ ಅಲ್ಲಿ ಅಂತ.
ಹೌದಾ? ನಾನ್ ಎಲ್ಲಿ ಕುಂತಿದ್ನಿ ಮರ?
ಕಂಬಾರ ದೇವಪ್ಪನ ಕುಲಿಮ್ಯಾಗ ನೇಗ್ಲದ ಮುಂಜ ಎಣಸಾಕತ್ತಿದ್ನಂತ, ಅವಾಗ ನೋಡಿದ್ನಂತ.
ಮೈಸೂರು ಸ್ಯಾಂಡಲ್ ಸೋಪ್ ಹಚ್ಚಿರೇನ್ರಿ?
ಹೊಕ್ಕ ಅವನು ನಡ, ನಾನು ಬ್ಯಾರನ ತಿಳ್ಕೊಂಡಿದ್ನಲ್ವ ಮರ. ಮುಂಜಾನೆ ಎದ್ದು ಇಬ್ರು ಕೂಡಿ ಕೆಂಪಿ ಕರಿ ಅಂತೇಳಿ ಹೊಕ್ಕೆ ಅವಾಗ ಏನಾರ ನೋಡ್ಯಾನ ಅಂತ ನಾ ತಿಳ್ಕೊಂಡ್ಬಿಟ್ಟಿದ್ದೆ. ಇರ್ಲಿ ಬಿಡು ಮದ್ರಂಗಿ, ನೀನು ರೊಕ್ಕದಾಗ ಹೊಲ ಮಾಡ, ನಿಂದ ನಾನು ಮಾಡಕ್ ರೆಡಿ ಅದೇನಿ, ತಲೆ ಕೆಡ್ಸ್ಬೇಡ.
ಏನ್ ಮಾಡ್ತಿ?
ಹೊಲಾರ ಹೊಲ ಮತ್ತೇನ್ ಮಾಡೋದು? ಬೀಜ ಹಾಕುದು ಬೆಳಿ ತೆಗೆದು, ಬೀಜ ಹಾಕುದು ಬೆಳಿ ತೆಗೆದು.
ಹಾ, ಹಿಂಗ ಬೀಜ ಹಾಕದು ಬೆಳೆ ತೆಗೆದು, ಬೀಜ ಹಾಕದು ಬೆಳೆ ತೆಗೆದು, ಹಿಂಗ್ ಮಾಡ್ಕೋತ ಕುಂತಿ ಅಂದ್ರ ನಾವು ಹೊಲದ ಗತಿ ಏನಾಗ್ಬೇಕು? ಜವಳ ಹತ್ತಿ ಹೋಗುತ್ತ ನೀನ್ ಹಣ ಎತ್ತಲಿ.
ನೀನ್ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತಿ? ನಿಂದ ಹೊಲ ನಾನ ಮಾಡಾಕತ್ತೇನಂದ್ರ ನಿಂದ ಜವಳ ಹತ್ತಾಕ್ ಬಿಡ್ತೇನೆ ಅಣ್ಣ ನಾನು. ನೀನ್ ತಲೆ ಕೆಡ್ಸ್ಕೊಂಡ್ ಬಂದ್ರಂಗೆ ನಿನ್ನ ಹೊಲಕ್ಕೆ ಜವಳ ಹತ್ತಂದ್ರ ಅದನ್ನ ಬಂದ್ ಮಾಡುವಂತ ಬಂದಿಕ್ಯಾಪ್ ಔಷಧ ನನ್ನ ಕಡೆ ಜಗ್ಗೈತೆ.
ಬಾ ಹಂಗಾರ ಇಬ್ಬರ ಕಡೆ ಆಗ್ಲಿ ರಾತ್ರಿ ದುಡ್ಕೊಳ್ಳೋಣಂತ.
ನೀ ಇಷ್ಟು ಕೋ ಆಪರೇಷನ್ ಕೊಟ್ಟೆ ಅಂದ್ರ ಮೂರ ತಿಂಗಳದಾಗನ ರೆಡಿ ಮಾಡಿ ನಿಂದ್ರಸ್ತಾನೆ.
ಆ ಏನು ಮಾಡಿ ಕಳಿಸ್ತಿ?
ಮತ್ತೇನ್ ಮಾಡ್ಬೇಕ ನಿನ್ನ ಹೊಲದಾಗ ನನ್ನ ಬೆಳಿ?
ತೆಗಿಯಾಕಂತ ತೆಗಿಯಾಕಂತ ಅದೆಲ್ಲ ಹೋಗ್ಲಿ ಬಿಡು. ಪಾಪ ಆ ರಾಮಣ್ಣವ್ರು ಎಲ್ಲಿ ಹೋಗ್ಯಾರೋ ಏನು ಮಾಡಾಕತ್ತಾರ?
ಹೌದ್ ಮದ
ಫಸ್ಟ್ನೇ ಸೀರೆ ಬಂದ ಪತ್ತೆನೇ ಇಲ್ಲವ.
ಹೌದ್ ಮದ್ರಂಗಿ, ಇಂದಿಗೆ ಮೂರ್ ತಿಂಗಳಾತ ನಮ್ಮ ರಾಮಣ್ಣವ್ರು ಹೋಗಿ. ಆ ಹುಲಿಯ ಅನ್ನ ಎಲ್ಲಿ ಹುಡುಕಿದ್ರು ಸಿಗೋಲ್ರಂತ. ಏನ್ ಅದಾರೋ ಮತ್ತೇನ್?
ಏ ಮುಂದೆ ಮಾತಾಡ್ಬಿಡ. ಅಂತ ಪುಣ್ಯಾತ್ಮರಿಗೆ ಅಷ್ಟ್ ಜಲ್ದಿನ ಸಾವು ಬರಂಗಿಲ್ಲ. ಅವನವನು ಬಂದನಲ್ಲ ಪಿಂಡ್ರಿ ಮಗ ವಜ್ರ, ಈ ಊರಿಗೆ ಇಲ್ಲಿಯಾಗ ಬಂದು ಹುಲಿಯಾಗೆ ಮೆರೆಯಾಕತ್ತಾನವ.
ಹಾ.
ಅವನು ಒಂದು ಕೈ ನೋಡೇ ಬಿಡೋನ್ ಬಾ ಹೋಗುನ್.
ನೋಡ ನೋಡ.
ಅನ್ ಹ್ಞೂ ಬಾ ಹೋಗುನ್ ಬಾ ಮೊದಲು ಹೊಲ.
ಮತ್ತೇನ್ ಹೋಗೋಕಿನ ಮುಂಚೆ ಒಂದು ಒಗದ್ ಹೋಗ್ಬಿಡೋಣಲ್ಲ.
ಹೋಗಿನ.